ಇಲ್ಲಿ ಬರಲಿ.
ಕೊಡಿ ಕೊಡಿ.
ಮತ್ತೆ
ಫುಲ್ ಪ್ಲಾಂಟೇಶನ್ ಇದೆ ಲ್ಯಾಂಡ್ ಇದೆಯಾ?
ಹೌದು ಹೌದು ಸರ್, ಇದೆ ಸರ್. ಇದು this is not our land sir. ಇಲ್ಲಿ ಸರ್ ಒಳಗೆ ಓನರ್ಗೆ ಮತ್ತೆ ಇದು ಇಲ್ಲಿಂದ ಒಳಗೆ ಸರ್. ಇದು
ಈಗ ಡೀಪ್ ಡೆಪ್ತ್ ಎಷ್ಟಿದೆ? ಫೋರ್ ಫಿಫ್ಟಿ. ಅದು ಲ್ಯಾಂಡ್ಸ್ಕೇಪ್ ಅಲ್ಲಿ ತಂದುಬಿಡಿ. ಅದ್ರ ಮೇಲೆ ಒಂದು ಗೆಸ್ಟ್ ಹೌಸ್ ಒಂದು ಗೆಸ್ಟ್ ಹೌಸ್ ಮಾಡ್ತಾರೆ. ಎಲ್ಲ ಇದು ಇಲ್ಲಿ ಏನಿದೆಯಾ ಇಲ್ಲಿ ಜಾಗ? ಆಯ್ತು, ಎಷ್ಟಿದೆ ಇಲ್ಲಿ?
ಎಡ್ಜ್ ಅದೇ ನಮ್ಮ ಬೌಂಡ್ರಿ ಈಗ ಅದು ತಾವು ಬೌಂಡ್ರಿ ಮಾರ್ಕ್ ಮಾಡಿ ಇಲ್ಲಿದೆ.
ಹ್ಮ್, ನೋಡಿ ಮತ್ತು ಇದು ಏನಿದೆ?
ಇಲ್ಲಿಂದ ಅವ್ರಲ್ಲಿ ಬೌಂಡ್ರಿ ಅದು ಬೆಮೆಲ್ ಪ್ರಾಪರ್ಟಿ, ಅದು ಹಳೇದು ಓಲ್ಡ್ ರೋಡ್.
Testing track.
ಬೆಮೆಲ್ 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 ಬೆಮೆಲ್
ಟೆಸ್ಟಿಂಗ್ ಟ್ರ್ಯಾಕ್ ಇದು ಕೂಡ ನಿಮ್ಮದೇ ಪ್ರಾಪರ್ಟಿ ಇದೆ.
ಸರ್, ಈ ರೆಡ್ ಮಾರ್ಕಲ್ಲಿ ಏನಿದೆ ಓವರ್ ಆಲ್ ಸಿಕ್ಸ್ ಹಂಡ್ರೆಡ್.
ಈ ಬೌಂಡ್ರಿ ಏನಿದೆ?
ಹೌದು,
ಈ ಬೌಂಡ್ರಿ
ಅದೆಲ್ಲ ಬೆಮೆಲ್ ಸರ್, ಬೆಮೆಲ್ ಸರ್, ಬೆಮೆಲ್ ಸರ್.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಿ
ಇದು
ಬೆಮೆಲ್ ವೆಹಿಕಲ್ಸ್.
ಇದು ತಮ್ಮ ಹಂಡ್ರೆಡ್ ಏಕರ್ಸ್.
ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಪ್ರೋಗ್ರಾಮ್ ಇದೆ, I R B, India Reserve Battalion. India Reserve Battalion ಎರಡು ನಮಗೆ ಕರ್ನಾಟಕ ಸ್ಯಾಂಕ್ಷನ್ ಆಗಿದೆ. ಒಂದು ನಾವು ಇಲ್ಲಿ ಕೆ ಜಿ ಎಫ್ ಅಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಒಂದು ಅವತಿ ಇದೆ ನಮ್ಮ ಬೆಂಗಳೂರು ರೂರಲ್ಲಿ, ಆ ಕಡೆ ಏರ್ಪೋರ್ಟ್ ಹತ್ತಿರ ಬರುತ್ತೆ. ಮತ್ತೆಲ್ಲ I R ಬಿಗೆ ವಿಶೇಷತೆ ಏನಿದೆ, ನಾರ್ಮಲ್ ಕೆ ಎಸ್ ಆರ್ ಪಿಗೆ ಟ್ರೈನಿಂಗ್ ಮತ್ತು ನಮ್ಮ I R B ಅವ್ರದ್ದು ಟ್ರೈನಿಂಗ್ ಸೆಪ್ರೇಟ್ ಇರುತ್ತೆ, ಬೇರೆ ಬೇರೆ ಥರ ಇದೆ. ಇವ್ರದ್ದು ಟ್ರೈನಿಂಗಲ್ಲಿ ಆ್ಯಂಟಿ ನಕ್ಸಲ್, ಆ್ಯಂಟಿ ಟೆರರಿಸಮ್ ಎಲ್ಲ ಇನ್ಕ್ಲೂಡೆಡ್ ಇರುತ್ತೆ. ಸೊ ಅವ್ರದ್ದು ಒಂದು ವರ್ಷ ಭಾಳ ಹಾರ್ಡ್ ಟ್ರೈನಿಂಗ್ ಇರುತ್ತೆ, ಹಾರ್ಡ್ ಟ್ರೈನಿಂಗ್ ಇರುತ್ತೆ. ಸೊ ಅವ್ರದ್ದು ಟ್ರೈನಿಂಗ್ ಬೇರೆ ಥರ ಇದೆ, ನಮ್ಮ ಕೆ ಎಸ್ ಆರ್ ಪಿದು ಟ್ರೈನಿಂಗ್ ಬೇರೆ ಇದೆ. ಕೆ ಎಸ್ ಆರ್ ಪಿ ಅವ್ರದ್ದು ಟ್ರೈನಿಂಗ್ ಒಂಬತ್ತು ತಿಂಗಳು ಆಗುತ್ತೆ, ಇವ್ರದ್ದು ಆಲ್ಮೋಸ್ಟ್ ಟೂ ಇಯರ್ಸ್ ಇರುತ್ತೆ, thirty one. K G K G F ಮತ್ತು ಕೋಲಾರ ಭಾಳ ಸೆನ್ಸಿಟಿವ್ ಪ್ಲೇಸ್ ಇದೆ, ಮೊದಲಿಂದಲೂ ಇದೆ. ಸೊ ಈಗ ನಮಗೆ ನೂರು ಎಕರೆ ಸಿಕ್ಕಿದೆ. ನೂರು ಎಕರೆ ನಾವೀಗ ಡೆವಲಪ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಇಲೆವೆನ್ ಹಂಡ್ರೆಡ್, ಒಂದು ಸಾವಿರ ನೂರು ಇದು ಸಿಬ್ಬಂದಿ ಸ್ಯಾಂಕ್ಷನ್ ಆಗಿದೆ. ನಾವು ಬಹಳ ಬೇಗನೆ ನಾವು ಇಲ್ಲಿ ಒಂದು ಸ್ಮಾಲ್ ಡಿಟ್ಯಾಚ್ಮೆಂಟ್ ಹಾಕ್ಕೊಂಡು, ಚಿಕ್ಕ ಡಿಟ್ಯಾಚ್ಮೆಂಟ್ ಹಾಕ್ಕೊಂಡು ಕೆ ಎಸ್ I R ಬಿಗೆ ನಾವು ಎಸ್ಟಾಬ್ಲಿಷ್ ಮಾಡ್ತೀವಿ. ಇದ್ರ ಬಗ್ಗೆ ನಾವು ಸ್ವಲ್ಪ ಪ್ಲಾನ್ ಮಾಡಬೇಕು, ನೋಡಬೇಕು ನಮ್ಮ ಜಾಗ ಎಲ್ಲಿ ಸಿಗುತ್ತೆ. ಯಾಕೆಂದರೆ ಇಮಿಡಿಯೇಟ್ಲಿ ಕನ್ಸ್ಟ್ರಕ್ಷನ್ ಆಗಲ್ಲ, ಇನ್ನು ಟೈಮ್ ಆಗುತ್ತೆ. ಇದರಲ್ಲಿ ಸ್ವಲ್ಪ ದುಡ್ಡು ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಕೊಡ್ತಾರೆ ಮತ್ತು ಮ್ಯಾಕ್ಸಿಮಮ್ ದುಡ್ಡು ನಮ್ಮದು ಗೌರ್ಮೆಂಟ್ ಆಫ್ ಕರ್ನಾಟಕನೇ ಇಡುತ್ತೆ. ಸೊ ಈಗ ಆಲ್ಮೋಸ್ಟ್ ಲೆವೆನ್ ಹಂಡ್ರೆಡ್ ಕ್ರೋರ್ದು ಪ್ಲಾನ್ ಇದೆ, ಬಟ್ ಹಂತ ಹಂತಲ್ಲಿ ನಾವು ಕನ್ಸ್ಟ್ರಕ್ಷನ್ ಮಾಡ್ತೀವಿ. ಸ್ಟಾರ್ಟಿಂಗಲ್ಲಿ ನಾವು ಏಯ್ಟಿ ಕ್ರೋರ್ಸ್ ನಾವು ಪ್ರಪೋಸ್ ಮಾಡಿದ್ವಿ, but eighty crores government of ಇಂಡಿಯಾದಿಂದ ಬರುತ್ತೆ. ಬಟ್ ಅದು ಕೂಡ ಸೆಪ್ರೇಟ್ ಸೆಪ್ರೇಟ್ ಸ್ಟೇಜಲ್ಲಿದೆ. ಅದು ಕಂಪ್ಲೀಟ್ ಕನ್ಸ್ಟ್ರಕ್ಷನ್ ಆಗೋವರೆಗೆ ನಾವು ಸೆ- ಬೇರೆ ಕಡೆ ಒಂದು ಡಿಟ್ಯಾಚ್ಮೆಂಟ್ ಸ್ಟಾರ್ಟ್ ಮಾಡ್ತೀವಿ. ಒಂದು I R B ಬಂದ ನಂತರ ಖಂಡಿತ ಈ ಏರಿಯಾದಲ್ಲಿ ಸೆಕ್ಯೂರಿಟಿ ಎನ್ವೈರ್ಮೆಂಟ್ ಸ್ವಲ್ಪ ಚೆನ್ನಾಗಿ ಆಗಿಬಿಡ್ತದೆ. ನಾವು ನಮ್ಮ ತಹಸೀಲ್ದಾರ್ಗೆ ಮತ್ತು ಡಿ ಸಿ ಪುನಃ ಇನ್ನೊಂದು ಜ- ಬೇರೆ ಜಾಗ ಇದ್ದರೆ ನಾವು ಕೊಡಲಿ. ಯಾಕೆಂದರೆ ಪೊಲೀಸಲ್ಲಿ ಯಾವಾಗ ನಮಗೆ ರಿಕ್ವೈರ್ಮೆಂಟ್ ಇರುತ್ತೆ ನಮಗೆ ಹೇಳಲಿಕ್ಕೆ ಬರಲ್ಲ. ಫಾರ್ ಎಕ್ಸಾಂಪಲ್, ಈಗ ಕೆ ಎಸ್ ಆರ್ ಪಿ ಆಗ್ತಾ ಇದೆ, ನಾಳೆ ಟ್ರೈನಿಂಗ್ ಆಗ್ಬೋದು ಅಥವಾ ಬೇರೆ ಬೇರೆ ವಿಷಯ ಕೂಡ ಆಗ್ಬೋದು, ಎಸ್ಟಾಬ್ಲಿಷ್ಮೆಂಟ್ ಆಗಬಹುದು. Land is a very precious thing. So ಒಂದೇ ಸಲ ಬಂದ ನಂತರ ನಮಗೆ ಫ್ಯೂಚರಲ್ಲಿ ನಾವು ಬೇರೆ ಬೇರೆ ಪ್ಲಾನ್ ಮಾಡ್ಬೋದು. ಈಗ ಏನು ಪ್ರಾಬ್ಲಮ್ ಪ್ಲಾನ್ ಇಲ್ಲ, ಈಗ ಮಾತ್ರ ಒಂದು I R B ಇದೆ. ಫ್ಯೂಚರಲ್ಲಿ ಏನು ಬರುತ್ತೆ ನಾವು ಹೇಳಲಿಕ್ಕೆ ಬರಲ್ಲ ಈಗ. But just keeping in mind that one we are doing this.
A D ಜಿರವರು ವಿಸ್ತಾರವಾಗಿ ಇಲ್ಲಿ I R B ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ನಾನು ಎ ಡಿ ಜಿರವರ ಪರವಾಗಿ ಹಾಗೂ ನಮ್ಮ ಕೆ ಎಸ್ ಆರ್ ಪಿ ರವರ ಪರವಾಗಿ S P K G F Shantaraju, ಇಲ್ಲಿ ಕೋಲಾರ ಡಿ ಸಿ ಹಾಗೂ ತಹಸೀಲ್ದಾರ್ ಅವ್ರನ್ನ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಅವರು ನಾವಿಲ್ಲಿ ಕೆ ಜಿ ಎಫ್ ಅಲ್ಲಿ ಒಂದು I R B ಮಾಡಬೇಕಂತ ಅವ್ರಿಗೆ ಹೇಳಿದಾಗ within one or two weeks ಅವರು ಲ್ಯಾಂಡ್ ಐಡೆಂಟಿಫೈ ಮಾಡಿ ಎರಡು ಮೂರು ತಿಂಗಳ ಒಳಗಡೆ ಪೊಲೀಸ್ ಇಲಾಖೆಗೆ ಈ ಲ್ಯಾಂಡನ್ನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಈಗಾಗಲೇ ಎ ಡಿ ಜಿರವರು ಹೇಳಿದ್ದಾರೆ, I R B ಇದು ಸೆಂಟ್ರಲ್ ಮತ್ತು ಸ್ಟೇಟ್ ಫಂಡಿಂದ ಆಗುವಂಥ ಒಂದು ಪಡೆ. ಕರ್ನಾಟಕದಲ್ಲಿ ಈಗಾಗಲೇ ನಮ್ಮಲ್ಲಿ ಹನ್ನೆರಡು ಕೆ ಎಸ್ ಆರ್ ಪಿ ಇದೆ ಮತ್ತು ಎರಡು I R B ಈಗಾಗಲೇ ಇದೆ, ವಿಜಯಪುರದಲ್ಲಿ ಮತ್ತು ಮುನ್ರಾಬಾದಲ್ಲಿ. ಈಗಾಗಲೇ ಇರುವಂಥ ಕೆ ಎಸ್ ಆರ್ ಪಿ ಮತ್ತು I R B ಎಲ್ಲ ಬ್ಯಾಂಗ್ಳೂರು ನಗರದಲ್ಲಿ, ಕರ್ನಾಟಕದ ಮಧ್ಯಭಾಗದಲ್ಲಿ, ಕೋಸ್ಟಲ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿದೆ. ಈ ಭಾಗದಲ್ಲಿ ಈ ಹಿಂದೆ ಇನ್ನೂ ಯಾವುದೇ ಕೆ ಎಸ್ ಆರ್ ಪಿ ಆಗಲಿ I R B ಆಗಿರಲಿಲ್ಲ. ಸೊ ಹಾಗಾಗಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಕೆ ಜಿ ಎಫ್, ಇಲ್ಲಿ ಯಾವುದೇ ಕೆ ಎಸ್ ಆರ್ ಪಿ ಬೇಡಿಕೆ ಇದ್ದಾಗ ಬ್ಯಾಂಗ್ಳೂರಿಂದ ಬಂದು ಹೋಗುವಂಥ ಪರಿಸ್ಥಿತಿ ಇತ್ತು. ಸೊ ಇಲ್ಲಿ ಒಂದು ಆರ್ಮ್ಡ್ ಫೋರ್ಸ್ ಪಡೆಯೋದು ಅವಶ್ಯಕತೆ ಇದೆ ಅಂತ ಎ ಡಿ ಜಿರವರು ನಾವೊಂದು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ವಿ. ಸೊ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಈಗ I R B sanction ಆಗಿದೆ. ಸೊ ಇದರಿಂದ ಕೆ ಜಿ ಎಫ್ ಅಲ್ಲಿರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಥರದ ಕಾನೂನು ಸುವ್ಯವಸ್ಥೆ ಉಂಟಾದಾಗ ಇಲ್ಲಿಂದ ಶೀಘ್ರದಲ್ಲಿ ಪಡೆಗಳು ಇಲ್ಲಿಂದ ಹೋಗ್ಬೋದು. ಸೊ ಬ್ಯಾಂಗ್ಳೂರಿಂದ ಇಷ್ಟು ದೂರ ಬರುವಂಥದ್ದು ಪರಿಸ್ಥಿತಿ ಏನಿತ್ತು ಅದನ್ನು ನಾವು ಅದನ್ನು ಅವಾಯ್ಡ್ ಮಾಡ್ಬೋದು.
ಸೊ ಇಷ್ಟು ಹೇಳ್ತಾ ಇದು ಆ, ಈಗ ಇನ್ನು ಪ್ರಾರಂಭ ಹಂತದಲ್ಲಿದೆ. ಈಗಾಗಲೇ I R B sanction ಆಗಿದೆ. ಈಗ ಸ್ಟಾಫನ್ನು ನಾವು ಬೇರೆ ನಮ್ಮ ಪಡೆಗಳಿಂದ ಇಲ್ಲಿ ನಾವು ಒಂದು ಅಥವಾ ಎರಡು ಪ್ಲಟೂನ್ ಪ್ರಾರಂಭಕ್ಕೆ ನಾವು ಈಗ ಪ್ರಾರಂಭ ಮಾಡ್ತೀವಿ. ತದನಂತರ ಏನು ಎಲ್ಲ ಬಿಲ್ಡಿಂಗ್ಸ್ ಎಲ್ಲ ಬಂದಮೇಲೆ ಪರಿಪೂರ್ಣವಾಗಿ ನಾವು ಇಲ್ಲಿ ಈ ಬಟಾಲಿಯನ್ನ ಪ್ರಾರಂಭ ಮಾಡ್ತೀವಿ.
ಮೊದಲು ಹೇಳಿದ್ದೀನಿ, ಒನ್ ತೌಸಂಡ್ ಒನ್ ಹಂಡ್ರೆಡ್ ಕಡೆ ಸಿಬ್ಬಂದಿ ಇರ್ತಾರೆ. ಅದಕ್ಕೆ ಕಮಾಂಡೆಂಟ್ ಮತ್ತು ಎಲ್ಲ ನಮ್ಮದು ಹೈರಾರ್ಕಿ ಇದೆ. ಮತ್ತು I R B ವಿಶೇಷ ತಂಡ ಇರುತ್ತೆ, ಯಾಕಂದರೆ ಅದರಲ್ಲಿ ಟ್ರೈನಿಂಗ್ ಬೇರೆ ಥರ ಇರ್ತದೆ, ವೆಪನ್ ಕೂಡ ಇರ್ತದೆ, ಏನು ಬೇಕಾಗುತ್ತೆ ಅದು ಎಲ್ಲ ಇರ್ತದೆ. ಮತ್ತು ಆಬ್ವಿಯಸ್ಲಿ ಒಂದು ಬಟಾಲಿಯನ್ ಬಗ್ಗೆ ಏನು ಪರೇಡ್ ಗ್ರೌಂಡ್ ಇರಬೇಕು, play ground, it will complete complete infrastructure. ಅರ್ಧಂಬರ್ಧ ಇಲ್ಲಿ ಇರಲ್ಲ, ಕಂಪ್ಲೀಟ್ ಫುಲ್ ಬಟಾಲಿಯನ್ ಇದೆ. ಸೊ it will have all the things.
Any quarters will be constructed?
Quarters almost construction ಆಗೇ ಆಗ್ತದೆ.
So probably when it will when it will be concluded, sir?
ಏ quarter quarters
Probably
see, this is ongoing process, ongoing process.
ongoing process.
Construction ನಾವು ನಮ್ಮ ನಮ್ಮ ಜೊತೆಗೆ ಇವರು ಕೂಡ ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ ಕೂಡ ಬಂದಿದ್ದಾರೆ, ಅವರೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಕಂಟೂರ್ ಮ್ಯಾಪಿಂಗ್ ಆದ ನಂತರ ಎಲ್ಲೆಲ್ಲಿ ನಾವು ಏನು ಫಿಕ್ಸ್ ಮಾಡಬೇಕು. ಸೊ ಮೊದಲನೇ ಹಂತದಲ್ಲಿ ನಾವು ಫಸ್ಟ್ ಪರೇಡ್ ಗ್ರೌಂಡ್ ಆಗಬೇಕು, ನಮ್ಮ ಕೋತ್ ಆಗಬೇಕು, ಕಮಾಂಡೆಂಟ್ ಮನೆ ಆಗಬೇಕು, ಕೆಲವು ಬ್ಯಾರಕ್ಸ್ ಆಗಬೇಕು, ಎಲ್ಲ what ever minimum requirement ಇದ್ದರೆ we have to construct that one. Then will construct, for example, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಕ್ವಾರ್ಟರ್ಸ್ ಇರ್ಬೋದು, but quarters will keep on adding all this things starting.
Five sixty four
Whether this hundred acres is uh, comfortable for uh,
No, hundred acre is comfortable for battalion. For for a battalion, hundred acre is comfortable. But why I am asking, requesting for this one is in future ನಮಗೆ ಏನಾದರೂ ಬೇರೆ ಯೂನಿಟ್ ಕೂಡ ಬರಲಿಕ್ಕೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬೇರೆ ಯೂನಿಟ್ ಕೂಡ ಬೇಕಾಗ್ತದೆ. Like Hassan we have training institute ಒಂದೇ ಕಡೆ ಇದೆ, ಮತ್ತು ಪ್ರಿಸನ್ ಒಂದೇ ಕಡೆ ಇದೆ. So it becomes almost like a police housing. Police
any paper any paper process has been taken up uh, to for grant of more land?
No, we'll will request now. After seeing this location, I am actually encouraged by the location.
Yes, sir.
So that's why this whole idea came to come to my mind. Why not to have one complete this one only?
Whether the authorities will ask the adjacent land or any other place, sir?
That will depend now. We have to discuss with them.
Sir, B G M ಅಲ್ಲಿ ಟ್ವೆಲ್ ತೌಸಂಡ್ ಏಕರ್ಸ್ ಇದೆ ಸರ್. ಮೆಜಾರಿಟಿ ಲ್ಯಾಂಡ್ಸ್ ಇನ್ನೂ ಹಾಗೇ ಇದೆ ಸರ್. ಅವರು ಮನ್ಸು ಮಾಡಿದರೆ ಕೊಡ್ಬೋದು.
ಅದು ಅದು government government policy ಎಲ್ಲ I cannot comment on that.
Government, state government, state six hundred acres ಇದೆ. No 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 ಅಲ್ಲ, if you insist if you insist
ಇಲ್ಲ ಇಲ್ಲ ಇಲ್ಲ, this only information ನಮ್ಮ Krishnamurthy.
No, I know that. I know that. I know. I am aware about that one as Principal Secretary Home, and we had thought something about that.
Okay, nice.
But I am not able to. I will not be. ಸೇರಿ ಎರಡು ಎರಡು ಸೇರಿ ಇದ್ರಾ?
ಅದು ಇದು ಇದು ಸರ್ ಫೈವ್ ಸಿಕ್ಸ್ಟಿ ಫೋರು ಅದು.
ಹಾಂ, ಎರಡು I R B ಸೇರಿ ಎಲೆವೆನ್ ಹಂಡ್ರೆಡ್ ಇದೆ.
ಓಕೆ ಓಕೆ ಇದು ಇದು
ಎರಡು ಎರಡು
ಕಂಪ್ಲೀಟ್ ಪ್ರಾಜೆಕ್ಟ್ ಅಲ್ಲ ಸರ್?
ಹಾಂ, ಕಂಪ್ಲೀಟ್.
ಅದಕ್ಕೆ ಟೈಮ್ ಬೌಂಡ್ ಇದೆ ಸರ್?
ಟೈಮ್ ಬಂದು ಅವರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋ ನಂತರ
ಅದೇ ಒನ್ ಇಯರ್, ಟೂ ಇಯರ್ಸ್ ಅಥವಾ ಹಾಗೆ.
ಅಲ್ಲ, ಅದು ಫೇಸ್ ಮ್ಯಾನರಲ್ಲಿ ಹೇಗೆ ನಮ್ಗೆ ಹೇಗೆ ಬಜೆಟ್ ರಿಲೀಸ್ ಆಗುತ್ತೆ, ಆ ಥರ ಫೇಸ್ ಮ್ಯಾನರ್ ಮಾಡ್ತಾ ಹೋಗ್ತೀವಿ.
ಫೇಸ್ಡ್ ಮ್ಯಾನರ್ ಇದೆ ಆ ಪ್ರಕಾರ. See, but certainly, see, for example, with going by the experience, So the basic infrastructure will develop within two years or so. I am talking about Tumakuru because ನನಗೆ ತುಮಕೂರಲ್ಲಿ ಒಂದು ಹೊಸ ಬಟಾಲಿಯನ್ ನಾವು ಕಟ್ಟಿದ್ದೀವಿ. ಅದು ಇನ್ನೂ ಕೆಲಸ ನಡ್ತಾ ಇದೆ ಅಲ್ಲಿ, ಕ್ವಾರ್ಟರ್ಸ್ ಮತ್ತೆಲ್ಲ ಹಂತಂದಾಗಿ ನಡ್ತಾ ಇದೆ construction. But it takes long time. ಈ ಆಫೀಸಸ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಟೂ ಇಯರ್ಸ್ ಮಿನಿಮಮ್ ಬೇಕೇ ಬೇಕು, ಅದಕ್ಕಿಂತ ಕಡಿಮೆ ಆಗಲ್ಲ.
ಬೇಕು sir. When the tender process will be commenced, sir?
Boundary wall five years you can say, ಅದು ಹೇಳಲಿಕ್ಕೆ ಬರ, but depends.
Yes.
Most optimistic is five years, and if something goes wrong, then it may go further also.
But will make it functional in few months.
ನಾವು meeting make it functional.
ಅದು Function ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
In few months it start.
ಇವಾಗ ಎಸ್ ಪಿ ಸಾಹೇಬ್ರ ಅಲ್ಲಿ ಅಲ್ಲೇ ತಾತ್ಕಾಲಿಕವಾಗಿ ಮಾಡ್ತಿರಲ್ಲ
ಅದು ನಾವು ಈಗ ಹೋಗಿ ಇನ್ಫ್ರಾಸ್ಟ್ರಕ್ಚರ್ ನೋಡಿಕೊಂಡು ನಾವು ಹೋಗ್ತೀವಿ.
ತಾತ್ಕಾಲಿಕವಾಗಿ ಇವ್ರು ಸಿ ಹಳೆ ಡಿ ಆರ್ ಎಲ್ ಸ್ಟಾರ್ಟ್ ಆಗುತ್ತೆ.
ಹೋಗೋಣ ಹೋಗೋಣ, ಅಲ್ಲಿಗೂ ಅಲ್ಲಿ ಹೋಗೋಣ. ಈಗ ಸಾಹೇಬ್ರು ಬರ್ತಾರಾ?
ನಾನು will see the position, ಎಷ್ಟು ಜಾಗ ಇದೆ ನಮಗೆ, ಎಷ್ಟು ಬೇಕಾಗ್ತದೆ.
Yes, yes, sir.
ಯಾಕೆಂದರೆ some hundred to hundred
So that building will definitely help for an early
ಒಂದು
ಹಾಂ then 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 so once it start ನಾ, the commandant will be here, so he will supervise the entire thing.
promotion.
Officers will ನಮ್ಮ ಮೇನ್ ಇರ್ತಾರೆ, ಅವರೆಲ್ಲ ಸೂಪರ್ವೈಸ್ ಮಾಡ್ತಾರೆ. ಸೂಪರ್ವೈಸ್ ಮಾಡಿ ಮಾಡಿದರೆ ಸ್ವಲ್ಪ ಇನ್ನೂ ಬೇಗ ಆಗುತ್ತೆ.
What will be the force, sir? Work force ಎಷ್ಟಿರುತ್ತೆ ಸರ್? ಮ್ಯಾನ್ ಪವರ್ ಎಷ್ಟಿರುತ್ತೆ ಸರ್ ಇಲ್ಲಿ sir?
ಇಲ್ಲಿ it will see hun one thousand one hundred is sanction. Vacancy ನಾವು ತಗೊಂಡ್ರೆ ಅಟ್ಲೀಸ್ಟ್ ನೈನ್ ಹಂಡ್ರೆಡ್ ಇದ್ದೇ ಇರ್ತದೆ. ನೈನ್ ಹಂಡ್ರೆಡ್ ಆಲ್ವೇಸ್ ಇದೆ. ಯಾಕೆ ಯಾಕೆಂದರೆ ಕೆಲವು ವ್ಯಾಕೆನ್ಸಿ ಇದ್ದೇ ಇರ್ತದೆ. You cannot hundred percent ಇರೋದು. ಸೊ ರಿಕ್ರೂಟ್ಮೆಂಟ್ ಎಲ್ಲ ಆಗ್ತಾ ಇರ್ತದೆ.
Sanction thousand one.
Thousand one but
sir, I R ಬಿಗೂ K S R ಪಿಗೆ ಏನು ಸರ್ Difference?
Sir, yes.
ಅದನ್ನು ಹೇಳ್ತೀನಿ ನಿಮಗೆ, ಟ್ರೈನಿಂಗ್ದು ಸ್ವಲ್ಪ
ಟ್ರೈನಿಂಗ್ ಬೇರೆ ಸರ್, ಬೇರೆ ಇನ್ನೇನಿಲ್ಲ.
ಬೇರೆ ಏನು ಡಿಫ್ರೆನ್ಸ್ ಇಲ್ಲ.
ಇದು ಸ್ಟೇಟ್ ಗೌರ್ಮೆಂಟ್ ಕಂಟ್ರೋಲು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಏನು ಕಂಟ್ರೋಲ್ ಇರುತ್ತೆ ಸರ್ ಅದು?
ಸೆಂಟ್ರಲ್ ಗೌರ್ಮೆಂಟ್ಗೆ ಏನು ಕಂಟ್ರೋಲ್ ಇರಲ್ಲ. Central government only in case of exigency, suppose if they want in some other state or somewhere, they can requisition that.
okay,
That is the only difference.
What about the funding, sir? Thirty seventy or fifty fifty?
No fund funding funding ಅಲ್ಲಿ ಮಾತ್ರ ಬ- ಸ್ವಲ್ಪ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾರೆ ಅವರು. I think eighty crore something they give. Rest has to be done by the state government.
ಬೇರೆ ಬೇರೆ ಸ್ಟೇಟ್ ಅವ್ರಿಗೆ ಇವ್ರು ಇಮಿಡಿಯೇಟಾಗಿ ಅವ್ರನ್ನ ಡಿಸ್ಪ್ಯಾಚ್ ಮಾಡ್ಬೋದು ಸರ್ I R B ಅವ್ರನ್ನ?
ಹಾಂ, ಸೆಂಟ್ರಲ್ ಗೌರ್ಮೆಂಟ್ ಕೇಳ್ಬೋದು ಕೇಳ್ಬೋದು.
ಕೇಳಿ is it mandatory sir ಕಳಿಸ್ಬೇಕು ಅಂತ ಏನಿಲ್ಲ?
ಇದು ನೋಡಿ, I R B not one. ನಾ ಎಮರ್ಜೆನ್ಸಿ ಆ ಥರ ಬಂದರೆ ಕೇಳಲೇಬೇಕು. C
Generally last they are taken during elections basically.
ಹಾಂ, ಲಾಸ್ಟ್
ಈಗ ತಮಿಳ್ನಾಡು elections ಆದರೆ they will take this and send there.
Yes, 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 yes. ಅದೇ C A C S F ಬರಂಗೆ.
ತಮ್ಮದೇ ಪ್ರೆಸ್ ಮೀಟ್ ನಮ್ಮದೇ ಮಾಡಿ sir.
ಹಾಂ, ಸೇಮ್. Correct.
Yes, that I said.
C I I R B ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ಸ್ವಲ್ಪ ಫಂಡ್ ಮಾಡ್ತಾರೆ. ಟ್ರೈನಿಂಗ್ ಸ್ವಲ್ಪ ಬೇರೆ ಥರ ಇರ್ತದೆ. ಮತ್ತು ರಿಕ್ರೂಟ್ಮೆಂಟಲ್ಲಿ ಕೂಡ ಒಬ್ಬರು ಸೇ ಒಂದು ಪ್ಯಾರಾಮಿಲಿಟ್ರಿ ಅವ್ರದ್ದು ಒಂದು Representative ಇರ್ತಾರೆ.
Sir.
ಸೊ ಈಗ I R ಬಿದು ಮತ್ತು ಕೆ ಎಸ್ ಆರ್ ಪಿದು ಸೆಪ್ರೇಟ್ ಫೋರ್ಸ್ ಆಗಿಬಿಟ್ಟಿದೆ.
So this is I R B.
This
So I R B ಅಲ್ಲಿ training period two years.
ಹಾಂ, ಟೂ ಇಯರ್ಸ್ ಯೂಸ್ ಇದೆ.
Two years, sir.
It's a tough training.
Sir ಅಷ್ಟೇ.
Sir, ಇಲ್ಲಿ ಇರೋರ್ಗೆ ಏನಾದರೂ ಎಜುಕೇಷನ್
ಅವಾಗ ನೋಡ್ತೇನೆ. ಸಿ, ನಮ್ಮ ಎಲ್ಲ ಬಟಾಲಿಯನ್ ಒಂದು ಸ್ಕೂಲ್ ಇದೆ. ಯಾಕೆಂದರೆ ಸ್ವಲ್ಪ will see the education facility near by near by ಚೆನ್ನಾಗಿ ಫೆಸಿಲಿಟಿ ಇದ್ದರೆ ಸುಮ್ಮನೆ ನಾವು ಅದರಲ್ಲಿ ಕನ್ಸ್ಟ್ರಕ್ಟ್ ಮಾಡಲ್ಲ. ಬಟ್ ಸಪೋಸ್ ರಿಮೋಟ್ ಪ್ಲೇಸಲ್ಲಿ ಸುಮಾರು ಕಡೆ ನಮ್ಮದು ಇದೆ ಸ್ಕೂಲ್, ಸ್ವಂತ ಸ್ಕೂಲ್ ಇದೆ ನಮ್ಮ K S R P.
One of the concern when we identify this land, how near is school and hospital?
School
Okay sir, okay sir.
ಅದು ನಾನು ನೋಡ್ಕೋಬೇಕು.
These two things.
ಯಾಕೆಂದರೆ ನಮ್ಮ ಎಷ್ಟು ಸಿಬ್ಬಂದಿಯವರು ಇರ್ತಾರೆ, ಅವರಿಗೆ ಸ್ಕೂಲಿಂಗ್ ಬೇಕೇ ಬೇಕು, ಮಕ್ಕಳಿಗೆ schooling ಬೇಕು, Medical facility ಬೇಕು ಎಲ್ಲ.
Yes sir, yes sir, yes sir, yes sir. Totally agree, totally agree.
So ಆ ಥರ ನೋಡಿದ್ರೆ ಇದು ಜಾಗ ಭಾಳ ಚೆನ್ನಾಗಿದೆ. School if require we can have one school, but ನೋಡಿ, ನಮ್ಮದು ನಾಲ್ಕೈದು ಬಟಾಲಿಯನಲ್ಲಿ ಸ್ಕೂಲ್ಸ್ ಕೂಡ ಇದೆ. ಅದು ಲೊಕೇಶನ್ ಸ್ವಲ್ಪ ರಿಮೋಟಲ್ಲಿದೆ. But it all depends in the future what is requirement.